ನಮಸ್ಕಾರ ಸ್ನೇಹಿತರೆ, ನಿಮಗೆ ತಮ್ಮನೈಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ನಾವಿವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀವಿ ಅಂತ. ನಾವಿವತ್ತು ಮಾತಾಡ್ತಿರೋ ವಿಚಾರ ಕ್ಯಾನ್ಸರ್ train. ಅಂದರೆ ನಾವು ಸಾಮಾನ್ಯವಾಗಿ ಜನಶತಾಬ್ದಿ ಕೇಳಿರ್ತೀವಿ, ಇಂಟರ್ಸಿಟಿಗಳು ಕೇಳಿರ್ತೀವಿ, ನಮೋ ಭಾರತ್, ವಂದೇ ಭಾರತ್, ಯಾವ್ಯಾವುದೋ train ಕೇಳಿರ್ತೀವಿ. ಆದರೆ ಇದು ಯಾವುದು ಕ್ಯಾನ್ಸರ್ ಎಕ್ಸ್ಪ್ರೆಸ್ ಅಥವಾ ಕ್ಯಾನ್ಸರ್ train? ಪಂಜಾಬಲ್ಲಿ ಒಂದು ಊರಿದೆ ಬಟಿಂಡಾ ಅಂತ. ಆ ಊರಿಂದ ರಾಜಸ್ಥಾನದಲ್ಲಿ ಬಿಕನೇರ್ ಅಂತ ಊರಿದೆ. ಆ ಊರಿಗೆ ಸಾಮಾನ್ಯವಾಗಿ ಒಂದು train ಓಡಾಡುತ್ತೆ. ಆ ಟ್ರೈನ್ನ ಕ್ಯಾನ್ಸರ್ train ಅಂತ ಕರೀತಾರೆ. ಈ ಟ್ರೈನಲ್ಲಿ ಓಡಾಡೋರು ಸಿಕ್ಸ್ಟಿ ಪರ್ಸೆಂಟ್ ಜನ ಕ್ಯಾನ್ಸರ್ ಪೇಷಂಟ್ಗಳೇ ಅಥವಾ ಅವ್ರ ಸಂಬಂಧಿಕರೇನೆ. ಇಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ಈ ಸಿಕ್ಸ್ಟಿ ಪರ್ಸೆಂಟ್ ಕ್ಯಾನ್ಸರ್ ಪೇಷಂಟ್ಗಳಲ್ಲಿ ಬಹುಪಾಲು ಜನ ರೈತರೇನೆ. ಆದರೆ ಈ ರೈತರು ಈ ಕ್ಯಾನ್ಸರ್ ಪೇಷಂಟ್ಗಳಾಗಕ್ಕೆ ಏನು ಕಾರಣ? ಹಾಗೂ ಈ ಟ್ರೈನ್ನ ಗೌರ್ಮೆಂಟ್ ಏನಾದರೂ ಹೆಸರಿಟ್ಟಿದೆಯಾ ಕ್ಯಾನ್ಸರ್ train ಅಂತ? ಖಂಡಿತ ಇಲ್ಲ. ಈ ಟ್ರೈನ್ಗೆ ಹೆಸರಿಟ್ಟಿರೋದು ಸಾಮಾನ್ಯ ಜನ ಅಥವಾ ಈ ಸೋಷಿಯಲ್ ಮೀಡಿಯಾದವರು. ಏನಕ್ಕೆ ಅಂತಂದರೆ, ಈ train ಏನಿದೆ ಇದರಲ್ಲಿ ಎಲ್ಲ ಓಡಾಡೋರು ಕ್ಯಾನ್ಸರ್ ಪೇಷಂಟ್ಗಳೇ ಆಗಿರೋದ್ರಿಂದ ಈ ಟ್ರೈನ್ಗೆ ಕ್ಯಾನ್ಸರ್ train ಅಂತ ಹೆಸರು ಬಂದಿದೆ. ಈ ಬಟಿಂಡಾಯಿಂದ ಬಿಕನೇರ್ಗೆ ಬರೋ ಜನ ಏನಿದ್ದಾರೆ ಅವರು Acharya Tulsi Regional Institute of Cancer Research ಈ ಜಾಗಕ್ಕೆ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತೊಗೊತಾರೆ. ಅದೊಂದು ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟರ್ ಕೂಡ ಹೌದು. ಇಲ್ಲಿ ಈ ಟ್ರೈನಲ್ಲಿ ಪ್ರಯಾಣ ಮಾಡೋರಿಗೆ ಯಾರಿಗ್ಯಾರು ಪರಿಚಯ ಆಗ್ಬೇಕಂತಾನೆ ಇಲ್ಲ, ಅಲ್ಲೆಲ್ಲರದು ಒಂದೇ ಕತೆ. ಸೊ ನಾವಿವಾಗ ಯೂಶ್ವಲಿ ಟ್ರೈನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಹೇಗಿರುತ್ತೆ ಅಂತಂದರೆ, ನಿಮ್ದು ಯಾವ ಊರು, ನೀವೆಲ್ಲಿಂದ ಬಂದ್ರಿ, ಆ ಥರ ಕೇಳೋದು ಅವಶ್ಯಕತೆನೇ ಇರೋಲ್ಲ ಅಲ್ಲಿ. ಏನಕ್ಕೆ ಅಂತಂದರೆ ಅಲ್ಲಿ ಬರೋರೆಲ್ಲ ಒಂದೇನೆ, ಅಲ್ಲಿ ಬರೋರೆಲ್ಲರೂ ಕ್ಯಾನ್ಸರ್ ಪೇಷಂಟ್ಗಳೇ. ಇನ್ನೊಂದೇನಂತಂದರೆ ಈಸಿ ಐಡೆಂಟಿಫಿಕೇಷನ್ ಅಂತಂದರೆ ಅವರೆಲ್ಲ ಒಂದೇ ಕಡೆ ಹೋಗ್ತಾ ಇರ್ತಾರೆ, ಒಂದೇ ಕಡೆಯಿಂದ ಆಲ್ಮೋಸ್ಟ್ ಒಂದೇ ರೀಜನಿಂದ ಬರ್ತಾ ಇರ್ತಾರೆ. ಅವ್ರದ್ದು ಮಾತುಕತೆ ಏನಿದ್ರು ನೀವು ಯಾವ ಮಾತ್ರೆ ತೊಗೊಂಡ್ರಿ, ನಿಮ್ಗೆ ಎಷ್ಟು ದಿನ ಟ್ರೀಟ್ಮೆಂಟು, ನಿಮ್ಗೆ ಎಷ್ಟು ದಿನ ಡಯಾಲಿಸಿಸು, ಇದೇ ಆಗಿರುತ್ತಂತೆ. ಇಲ್ಲಿ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂತಂದರೆ, ಈ ಟ್ರೈನನ್ನು ಕ್ಯಾನ್ಸರ್ train ಅಂತ ಕರೆಯೋಕೆ ಏನಕ್ಕೆ ಕಾರಣ, ಇಷ್ಟೊಂದು ಕ್ಯಾನ್ಸರ್ ಪೇಷಂಟ್ ಎಲ್ಲಿಂದ ಬಂದರು, ಹೇಗೆ ಬಂದರು ಅಂತ ಈ ವರದಿನಲ್ಲಿ ನೋಡೋಣ. ಇದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಮಾಹಿತಿಯನ್ನು ನಿಮಗೆ ಗೊತ್ತಿರ್ತಕ್ಕಂಥ ರೈತರ ಜೊತೆ ಶೇರ್ ಮಾಡಿ. ಖಂಡಿತ ಅವ್ರಿಗೆ ಅನುಕೂಲ ಆಗೇ ಆಗುತ್ತೆ ಇದರಿಂದ. ಈ ಪರ್ಟಿಕ್ಯುಲರ್ ರೀಜನಲ್ಲಿ ಮುಖ್ಯವಾಗಿ ಕ್ಯಾನ್ಸರ್ ಪೇಷಂಟ್ಗಳು, ಅದರಲ್ಲೂ ರೈತರು ಕ್ಯಾನ್ಸರ್ ಪೇಷಂಟ್ಗಳಾಗೋಕ್ಕೆ ನಾಲ್ಕು ಕಾರಣಗಳು. ಒಂದು, ಮಣ್ಣು ತುಂಬ ಹಾಳಾಗೋಗಿದೆ. ಅಲ್ಲಿ ಏನಾಯ್ತಂತಂದರೆ ಸಾವಿರದ ಒಂಬೈನೂರ ಅರವತ್ತೈದರಿಂದ ಎಪ್ಪತ್ತು ಈ ಮಧ್ಯೆ ಏನು ಈ ಗ್ರೀನ್ ರೆವಲ್ಯೂಷನ್ ಅಥವಾ ಹಸಿರು ಕ್ರಾಂತಿ ಆಯಿತು ಅಂತ ಹೇಳ್ತೀವಿ. ಈ ಹಸಿರು ಕ್ರಾಂತಿ ಆದಾಗ ಅಲ್ಲಿ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋಕೆ ಶುರು ಮಾಡಿದ್ರು. ಹೆಚ್ಚು ಹೆಚ್ಚು ಆಹಾರ ಉತ್ಪಾದನೆ ಮಾಡ್ಬೇಕಂತಂದರೆ ಹೆಚ್ಚು ಹೆಚ್ಚು ಕೆಮಿಕಲ್ ಬೇಕಾಗಿತ್ತು, ಹೆಚ್ಚು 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 ಫಸ್ಟ್ ಪೆಸ್ಟಿಸೈಡ್ಗಳು ಬೇಕಾಗಿತ್ತು, ಹೆಚ್ಚು ಹೆಚ್ಚು ಫಂಗಿಸೈಡ್ಗಳು ಬೇಕಾಗಿತ್ತು. ಇಂಥ ಸಿಚುವೇಷನಲ್ಲಿ ರೈತರು ಏನು ಮಾಡಿದ್ರು ಅಂತಂದರೆ ಸಿಕ್ ಸಿಕ್ಕಿದ್ದು ತಂದಾಕ್ಬಿಟ್ರು. ಅಂದರೆ ಅವಾಗೆಲ್ಲ ಟೆಸ್ಟಿಂಗ್ ಎಲ್ಲ ನಿಮಗೆ ಗೊತ್ತು, ನಮ್ಮ ದೇಶದಲ್ಲಿ ಇವತ್ತು ಸಹ ಕೆಮಿಕಲ್ ಟೆಸ್ಟಿಂಗ್ ಯಾವ ಲೆವೆಲಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ ಅಂತ ನಿಮಗೂ ಗೊತ್ತು. ಈ ಯಾವ್ಯಾವುದೋ ಕೆಮಿಕಲ್ ಬೇಕಿ ಬೇಕಿಲ್ದಿದ್ದು ಯಾವ್ಯಾವುದೋ ಕೆಮಿಕಲ್ ಎಲ್ಲ ತಂದು ಹಾಕ್ಬಿಟ್ಟು ಅವ್ರ ಮಣ್ಣನ್ನು ಹಾಳು ಮಾಡಿದ್ರು. ಇಲ್ಲಿ ರೈತರು ಅತಿ ಹೆಚ್ಚು ಎಂಡೋಸಲ್ಫಾನ್ ಯೂಸ್ ಮಾಡಿದ್ರು, ಅತಿ ಹೆಚ್ಚು ಡಿ ಡಿ ಟಿ ಯೂಸ್ ಮಾಡಿದ್ರು, ಅಷ್ಟಲ್ಲದೆ ಸುಮಾರು ಕೆಮಿಕಲ್ಗಳನ್ನ ಯೂಸ್ ಮಾಡಿದ್ರು. ಅವನ್ನ ಯೂಸ್ ಮಾಡಲೇಬಾರ್ದಾಗಿತ್ತು. ಅದೆಲ್ಲ ಇವತ್ತು ಆ ಮಣ್ಣಲ್ಲಿ ಹಾಗೇನೆ ಸೇರಿಕೊಂಡು ಅದನ್ನು ಹೋಗ್ಸೋಕ್ಕಾಗದೇ ಇರೋದ್ರಿಂದ ಅದೆಲ್ಲ ರೈತರ ದೇಹನ ಸೇರ್ತಾ ಇದೆ. ಈ ರೈತರ ದೇಹನ ಸೇರಿ ಅದು ಕ್ಯಾನ್ಸರ್ ಉಂಟು ಮಾಡ್ತಾ ಇದೆ. ಈ ಎಂಡೋಸಲ್ಫಾನ್ ಬಗ್ಗೆ ಕೇರಳದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ನಿಮಗೆ ಚೆನ್ನಾಗಿ ಗೊತ್ತು. ಎಂಡೋಸಲ್ಫಾನ್ ಬಗ್ಗೆನೇ ಬೇಕಾದರೆ ನಾವು ಒಂದು ಸಪ್ರೇಟ್ ಎಪಿಸೋಡ್ ಮಾಡ್ಬೋದು, ಅಷ್ಟು ಅನಾಹುತ ಆಗಿದೆ ಕೇರಳದಲ್ಲಿ. ಏನಂತಂದರೆ, ಈಗ ನಾವು ಈ ಎಲ್ಲ ಕೆಮಿಕಲ್ ಮಣ್ಣಲ್ಲಿದ್ದಾವೆ ಅಂತ ಗೊತ್ತಾಯಿತು. ಈ ಎರಡನೇ ಅಂಶಕ್ಕೆ ಬಂದರೆ ಅಲ್ಲಿ ನೀರು ಸಹ ಕಲುಷಿತಗೊಂಡಿದೆ. ಇದನ್ನು ನಾವು ವಾಟರ್ ಕಂಟಾಮಿನೇಷನ್ ಅಂತ ಅಂತೀವಿ. ನಾವು ಬರೀ ಮೇಲ್ ಹರಿಯೋ ನೀರು ಮಾತ್ರ ಕಂಟಾಮಿನೇಷನ್ ಆಗಿಲ್ಲ, ಇಲ್ಲಿ ಇಲ್ಲಿ ಭೂಮಿಯಲ್ಲಿ ಸೇರ್ಕೊಂಡಿರ್ತಕ್ಕಂಥ ನೀರು ಅಂದರೆ ಅಂತರ್ಜಲ ಸಹ ಕಂಟಾಮಿನೇಷನ್ ಆಗಿದೆ. ಯಾವ ಲೆವೆಲ್ಗೆ ಅಂತಂದರೆ, ಈಗ ಯೋಚನೆ ಮಾಡಿ, ಭೂಮಿ ಒಬ್ಬ ರೈತ ಭೂಮಿಗೆ ಕೆಮಿಕಲ್ ಕೊಡ್ತಾ ಇರ್ತಾನೆ, ಅದರಿಂದ ಮಣ್ಣಲ್ಲಿ ಕೆಮಿಕಲ್ ಸೇರೋಗುತ್ತೆ. ಈ ಕೆಮಿಕಲ್ ಸೇರಿರೋ ಮಣ್ಣು ಮಳೆ ಬಂದಾಗ ಕೊಚ್ಕೊಂಡು ಹೋಗಿ ಕೆರೆ, ಕಟ್ಟೆ, ಕುಂಟೆ ಈ ಥರ ಸೇರೋ ಸಾಧ್ಯತೆ ಇರುತ್ತೆ. ಅಷ್ಟಲ್ಲದೆ ಅಲ್ಲಿ ಸಹ ನೀರು ಬಿದ್ದಿದ್ದ ಜಾಗದಲ್ಲಿ ಸಹ ಇಂಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಥರ ಇಂಗದಾಗ ಏನಾಗಿದೆ ಅಂತಂದರೆ ಅದು ಅಂತರ್ಜಲನ ಸೇರ್ಕೊಂಡಿದೆ. ಕೆಮಿಕಲ್ ಅಂತರ್ಜಲದಲ್ಲಿ ಸೇರ್ಕೊಂಡಿರೋದ್ರಿಂದ ಸಿಕ್ಕಾಬಟ್ಟೆ ಹೆವಿ ಮೆಟಲ್ಸ್ ಅಂದರೆ ಯುರೇನಿಯಂ ಆಗಿರ್ಬೋದು, ಕ್ಯಾಡ್ಮಿಯಂ ಆಗಿರ್ಬೋದು, ಮರ್ಕ್ಯುರಿ, ಲೆಡ್, ಆರ್ಸೆನಿಕ್ ಈ ಥರದ್ದು ಎಲ್ಲದನ್ನು ಇವತ್ತು ಕುಡಿಯೋ ನೀರಲ್ಲಿ ಸೇರ್ಕೊಂಡಿದೆ. ಈ ಕುಡಿಯೋ ನೀರಲ್ಲಿ ಈ ಎಲ್ಲ ಅಂಶಗಳು ಸೇರ್ಕೊಂಡಿರೋದ್ರಿಂದ ಅದೇನಾಗ್ತಿದೆ ಅಂತಂದರೆ, ಅವರು ಅದೇ ಊಟ ಮಾಡಬೇಕು, ಅದೇ ನೀರು ಕುಡಿಬೇಕು. ಹಾಗಾಗಿ ಆ ರೈತರಿಗೆ ಸುಲಭವಾಗಿ ಕ್ಯಾನ್ಸರ್ ಬರ್ತಾ ಇದೆ. ಏನು ಹೇಳಿ, ಸುಲಭವಾಗಿ ಒಂದು ಜ್ವರ ಬರೋವಷ್ಟು ಸುಲಭವಾಗಿ ಕ್ಯಾನ್ಸರ್ ಬರ್ತಾ ಇದೆ. ಅಷ್ಟು ಕೆಟ್ಟ ಪರಿಸ್ಥಿತಿ ತಲುಪಿದ್ದಾರೆ ರೈತರಲ್ಲಿ. ಅಷ್ಟಲ್ದೇನೆ ಈಗ ಎರಡು ರೀಸನ್ ಆಯ್ತಲ್ವ, ಈಗ ಮೂರನೇ ರೀಸನ್ ನೋಡ್ಬೇಕಂತ ಬಂದರೆ ಏಕ ಬೆಳೆಗಳು. ಈ ಪಂಜಾಬಲ್ಲಿ ಒಂದು ಸಮಸ್ಯೆ ಇದೆ ರೈತರ ಹತ್ರ. ಅದು ಏನಂತಂದರೆ ಅವ್ರು ಬೆಳೆಯೋದೆಲ್ಲ ಏಕ ಬೆಳೆಗಳೇ. ಕಾರಣ ಇಷ್ಟೇ, ಎರಡೇ ಬೆಳೆ ಅವರು ತುಂಬ ಯಥೇಚ್ಛವಾಗಿ ಬೆಳೆಯೋದು, ಒಂದು ಭತ್ತ, ಇನ್ನೊಂದು ಗೋಧಿ. ನಿಮಗೆಲ್ಲ ಗೊತ್ತು, ಪಂಜಾಬನ್ನು ಗೋಧಿಯ ಕಣಜ ಅಂತ ಕರೀತಾರೆ. ಇಲ್ಲಿ ಏನು ಗೋಧಿ ಬರುತ್ತೆ, ಭತ್ತ ಬರುತ್ತೆ, ಅದನ್ನು ನಮ್ಮ ದೇಶದಲ್ಲಿ ಸಾಕಷ್ಟು ರಾಜ್ಯಗಳಿಗೆ ಫ್ರೀಯಾಗಿ ಹಂಚ್ತಾ ಇದ್ದಾರೆ ಗೌರ್ಮೆಂಟ್ ಅವರು. ಎಷ್ಟೋ ಸಲ ಈ ಮಿನಿಸ್ಟರ್ಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಫಾರ್ಮರ್ಸ್ ಹತ್ರ, ಬರೀ ಭತ್ತನೇ ಬೆಳಿಬೇಡಿ, ಬರೀ ಗೋಧಿನೇ ಬೆಳಿಬೇಡಿ, ಬೇರೆ ಬೆಳೆಗಳನ್ನು ಬೆಳೀರಿ, ಇದರಿಂದಾಗಿ ಸರ್ಕಾರಕ್ಕಷ್ಟೇ ಅಲ್ಲ ಜನಗಳಿಗೆ ಸಹ ತೊಂದರೆ ಆಗ್ತಾ ಇದೆ ಅಂತ. ಅಂದರೆ ನೀವು ಯೋಚನೆ ಮಾಡಿ, ಗೌರ್ಮೆಂಟ್ ಆ ರೈತರ ಹತ್ರ ಪ್ರೊಕ್ಯೂರ್ ಮಾಡ್ತಿದೆ, ಅದನ್ನು ಫ್ರೀಯಾಗಿ ಎಂಬತ್ತು ಕೋಟಿ ಜನಕ್ಕೆ ಫ್ರೀಯಾಗಿ ರೇಷನ್ ಕೊಡ್ತಾ ಇದೆ. ಅಂದರೆ ಕೊಡ್ತಿರೋದು ತುಂಬ ದೊಡ್ಡ ವಿಚಾರ. ಯಾಕೆಂದರೆ ನಮ್ಮ ನಮ್ಮ ದೇಶದಲ್ಲಿ ಎಷ್ಟೋ ಜನಕ್ಕೆ ಇವತ್ತಿಗೂ ಊಟ ಮಾಡೋದು, ಹೊಟ್ಟೆ ತುಂಬಿಸ್ಕೊಳ್ಳೋದು ತುಂಬ ಕಷ್ಟ ಇದೆ. ಆದರೆ ಮಾಲ್ ನ್ಯೂಟ್ರಿಷನ್ ಆಗ್ತಿದ್ದಾರೆ ಅಂತ ನಿಮ್ಗೆ ಅನ್ಸಲ್ವಾ? ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ಅದು ಎಲ್ಲರಿಗೂ ಇದ್ದಿದ್ದ ಸಮಸ್ಯೆನೇ, ನಮಗೂ ಅದೇ ಸಮಸ್ಯೆ, ನಿಮಗೂ ಅದೇ ಸಮಸ್ಯೆ. ಸೊ ಇಲ್ಲಿ ಮೂರನೇ ಪಾಯಿಂಟ್ ಏನಂತ ಅಂದರೆ, ಏಕ ಬೆಳೆಗಳು ಬೆಳಿಬೇಕಾದ್ರೆ ಅವರು ಈ ಭತ್ತ ಮತ್ತು ಗೋಧಿ ಬೆಳಿಬೇಕಾದ್ರೆ ಚೆನ್ನಾಗಿ ನೀರು ಬಿಡೋದು, ಚೆನ್ನಾಗೆ ಗೊಬ್ಬರ ಹಾಕೋದು, ಅಂದರೆ ಕೆಮಿಕಲ್ ಗೊಬ್ಬರ ಹಾಕೋದು, ಅದನ್ನು ನೆಕ್ಸ್ಟು ಬೆಳೆ ತೆಗೆದ್ಮೇಲೆ ಸುಡೋದು. ನಿಮಗೆ ಗೊತ್ತು, ಪ್ರತಿ ವರ್ಷ ನೀವು ನ್ಯೂಸಲ್ಲಿ ನೋಡ್ತಾ ಇರ್ತೀರಾ, ಈ ಪಂಜಾಬ್ ರೈತರು, ಹರಿಯಾಣ ರೈತರು ಅವರು ಸಾಕಷ್ಟು ಈ ಹುಲ್ಲನ್ನು ಸುಡ್ತಾ ಇದ್ದಾರಂತೆ, ಅದರಿಂದ ಎಲ್ಲ ಕಡೆ ಪೊಲ್ಯೂಷನ್ ಆಗ್ತಿದೆ ಅಂತೆ ಅಂತ. ಸೊ ಅದು ಕೂಡ ಈ ಕ್ಯಾನ್ಸರ್ ಹೆಚ್ಚಳಕ್ಕೆ ಒಂದು ಮುಖ್ಯ ಕಾರಣ. ಅಂದರೆ ಈ ಏಕಬೆಳೆ ಮಾಡೋದು ಮತ್ತು ಅದನ್ನು ಸುಡೋದು ಕೂಡ ತುಂಬ ಡೇಂಜರಸ್ಸು. ಇದರಲ್ಲಿ ಹೇಗಂತ ಅಂದರೆ, ಈ ಏಕಬೆಳೆ ಪದ್ಧತಿನಲ್ಲಿ ಈಗ ಒಬ್ಬ ರೈತ ಒಂದು ಹತ್ತು ಟನ್ ಗೋಧಿ ಅಥವಾ ಭತ್ತನ ಬೆಳೆಯೋ ಬೆಳೆದ ಒಂದು ಎಕರೆನಲ್ಲಿ ಅಂತ ಅಂದ್ಕೊಂಡ್ರೆ, ಅವನು ಈ ಸಲ ನೂರು ಕೆ ಜಿ ಕೆಮಿಕಲ್ ಯೂಸ್ ಮಾಡಿರ್ತಾನೆ ಅಂತ ಅಂದ್ಕೊಳ್ಳೋಣ. ಮುಂದಿನ ಸಲ ಅದೇ ರೈತ ಅದೇ ಹತ್ತು ಟನ್ ತೆಗೆಯೋಕ್ಕೆ ಅವನು ನೂರು ಕೆ ಜಿ ಕೆಮಿಕಲ್ ಯೂಸ್ ಮಾಡಿದ್ರೆ ಬರಲ್ಲ. ಅದಕ್ಕೆ ಅವರು ಇನ್ಕ್ರೀಸ್ ಮಾಡಬೇಕು ಕೆಮಿಕಲ್ ಫರ್ಟಿಲೈಸರ್ಸ್ನ. ನೂರಿದ್ದಿದ್ದು ನೂರೈವತ್ತಾಗುತ್ತೆ, ನೆಕ್ಸ್ಟ್ ಸಲ ಇನ್ನೂರಾಗುತ್ತೆ. ಹೀಗೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಉತ್ಪಾದನೆ ಅವನು ಸರಿದೂಗಿಸೋಕ್ಕೋಸ್ಕರ ಖರ್ಚನ್ನು ಹೆಚ್ಚು ಮಾಡ್ಕೊತಾ ಹೋಗ್ತಾನೆ, ಕೆಮಿಕಲ್ನ ಹೆಚ್ಚು ಮಾಡ್ತಾ ಹೋಗ್ತಾನೆ. ಇದರಿಂದಾಗಿ ಸಾಮಾನ್ಯವಾಗಿ ಕೆಮಿಕಲ್ ಉಳ್ಕೊಂಡೇ ಉಳ್ಕೊಳುತ್ತೆ, ಹಾಗೂ ಅವನಿಗೆ ದೇಹದಲ್ಲಿ ಕೆಮಿಕಲ್ ಬಂದೇ ಬರುತ್ತೆ. ಅದಕ್ಕೆ ರೈತನೇ ಹೊಣೆ, ಇನ್ಯಾರೂ ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟು ಪಂಜಾಬ್ನಲ್ಲಿ ಈ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಫೆಸಿಲಿಟಿ ಕಡಿಮೆ ಅಂತ ಹೇಳ್ತಾರೆ, ಇವಾಗೆಲ್ಲ ಇಂಪ್ರೂವ್ ಆಗಿದೆ ಅಂತ ಹೇಳ್ತಾರೆ. ಆದರೆ ಈ ಕ್ಯಾನ್ಸರ್ train ಏನು ಯಾ ಯಥೇಚ್ಛವಾಗಿ ಸಂಚಾರ ಮಾಡ್ತಾ ಇತ್ತು ಆ ಪೀರಿಯಡಲ್ಲಿ, ಮತ್ತು ಇವತ್ತಿಗೂ ಎಷ್ಟೋ ಸ್ಟೇಟ್ಸ್ ಹೋಲಿಸಿದ್ರೆ ಈ ಸ್ವಲ್ಪ ಕೆಲವು ನಾರ್ತ್ ಸ್ಟೇಟ್ಗಳಲ್ಲಿ ಫೆಸಿಲಿಟಿ ಕಡಿಮೆನೇ ಇದೆ. ಹಾಗಾಗಿ ರೈತರು ಹೆಚ್ಚು ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಬಟಿಂಡಾದಿಂದ ಬಿಕನೇರಿಗೆ ಬರ್ತಾಯಿದ್ರು. ಈ ಅವರಿಗೆ ಯಾವುದೋ ಅಲ್ಲಿ ಫೆಸಿಲಿಟಿ ಹತ್ರ ಇರುತ್ತಲ್ಲ, ಈ ಚಂಡೀಗಢ ಇರ್ಬೋದು, ಅಮೃತ್ಸರ ಇರ್ಬೋದು, ಅಲ್ಲಿ ಅವ್ರಿಗೆ ಖರ್ಚು ಜಾಸ್ತಿ ಅಂತ ಅನಿಸಿ ಈ ಬಿಕನೇರಿಗೆ ಕಡಿಮೆ ಖರ್ಚಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೋಸ್ಕರ ರೈತರು ಬರ್ತಿದ್ರು ಅಂತ ತುಂಬ ಜನ ಹೇಳ್ತಾರೆ. ಈಗ ಈ ಕ್ಯಾನ್ಸರ್ train ಅನ್ನೋದು ಕೇವಲ ಈ ರಾಜ್ಯಗಳಿಗೆ ಮಾತ್ರ ಸೀಮಿತ ಆಗಿದೆಯಾ, ಬೇರೆ ರಾಜ್ಯಗಳಿಗೆ ಬಂದಿಲ್ವಾ ಅಂತ? ಕ್ಯಾನ್ಸರ್ train ಬಂದಿಲ್ಲ, ಆದರೆ ಇದರ ಎಫೆಕ್ಟ್ಗಳು ತುಂಬಾ ಇದೆ. ಅಂದರೆ ಕೆಮಿಕಲ್ ಎಫೆಕ್ಟ್ಗಳು ತುಂಬಾ ಆಗಿದೆ. ಈಗ ನಾವು ರೀಸೆಂಟಾಗಿ ಲಾಸ್ಟ್ ಒನ್ ಆರ್ ಟೂ ಮಂತ್ಸಲ್ಲಿ ನಾವು ನೋಡ್ತಾ ಇದ್ವಿ, ತುಂಗಭದ್ರಾ ಅಚ್ಚುಕಟ್ಟ ಪ್ರದೇಶ ಏನಿದೆ ಅಲ್ಲಿ ಆಲ್ಮೋಸ್ಟ್ ನಾಲ್ಕರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ಇದೆ ಅಂತ ಓದ್ತಾ ಇದ್ದೀವಿ. ಮಕ್ಕಳಲ್ಲಿ ರಕ್ತಹೀನತೆ ಉಂಟಾಗಿದೆ ಅಂತ ಓದ್ತಾ ಇದ್ದೀವಿ. ಅಂದರೆ ಅರ್ಥ ಮಾಡ್ಕೋಬೇಕಾಗಿರೋದು, ಈ ಎಲ್ಲ ವಿದ್ಯಮಾನಗಳು ಅಂದರೆ ಈ ಎಲ್ಲ ಕೆಟ್ಟ ವಿದ್ಯಮಾನಗಳು ಆಗೋಕ್ಕೆ ಕಾರಣ ಈ ಕೆಮಿಕಲ್ ಯೂಸೇಜ್. ಅದರಲ್ಲೂ ಈ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ಏನಿದೆ ಅಲ್ಲಿ ಯಥೇಚ್ಛವಾಗಿ ಅವರು ಈ ಈ ಯೂರಿಯಾ ಬಳಸಿರೋದ್ರಿಂದ ಅವ್ರಿಗೆ ಈ ಕ್ಯಾನ್ಸರ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ತಜ್ಞರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವರದಿಯನ್ನು ಗೌರ್ಮೆಂಟ್ ಕೇಳಿದೆ, ಅದಿನ್ನೂ ಯಾವಾಗ ಪಬ್ಲಿಷ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಏನು ಮಾಡಬೇಕು ನಾವಿಲ್ಲಿ? ಸಿಂಪಲ್, ಈ ಥರ ಟ್ರೈನ್ಗಳು ನಮ್ಮ ರಾಜ್ಯದಲ್ಲಿ ಅಥವಾ ಬೇರೆ ಯಾವುದೇ ರಾಜ್ಯದಲ್ಲಿ ಓಡಾಡಬಾರ್ದು ಅಂತಂದರೆ ನಾವು ರೈತರು ಬದಲಾಗಬೇಕು. ಬದಲಾಗಿ ಸಾಕಷ್ಟು ಈ ಸಹಜ ಕೃಷಿ ಅಥವಾ ನೈಸರ್ಗಿಕ ಕೃಷಿ, ಆರ್ಗ್ಯಾನಿಕ್ ಫಾರ್ಮಿಂಗ್, ಈ ಥರ ಒಳ್ಳೊಳ್ಳೆ ಅಭ್ಯಾಸಗಳನ್ನು ರೂಢಿಸ್ಕೊತಾ ಹೋಗಬೇಕು. ಹಂತ ಹಂತವಾಗಿ ಬದಲಾಗ್ತಾ ಹೋಗಬೇಕು. ಆವಾಗ ಮಾತ್ರ ನಾವು ಉತ್ತಮ ಆಹಾರ ತಿನ್ನೋಕ್ಕೆ ಸಾಧ್ಯ ಆಗುತ್ತೆ, ಈ ಕಾಯಿಲೆಗಳಿಂದ ಎಸ್ಕೇಪ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸಿ, ನೀವು ಇದರಲ್ಲಿ ಎಷ್ಟೋ ಜನ ಹೇಳ್ಬೋದು ನಮಗೆ ಇಷ್ಟು ಅಷ್ಟು ಇಳುವರಿ ಬರಲ್ಲ, ಇಷ್ಟು ಇಳುವರಿ ಬರಲ್ಲ, ಹಾಗೆಲ್ಲ. ನೀವು ನೀವು ಬದುಕಿದ್ರೆ ಮಾತ್ರನೇ ಇಳುವರಿ ಬರೋಕ್ಕಾಗೋದು, ನೀವು ಸತ್ರಂತೂ ಯಾವ ಇಳುವರಿನೂ ಬರಲ್ಲ. ಇನ್ನೊಂದು ಹೇಳ್ಬೇಕಂತಂದರೆ, ನಿಮ್ಮ ಮಕ್ಕಳಿಗೋಸ್ಕರ ನಿಮ್ಮ ಜೀವನ ಎಷ್ಟೋ ಜನದ ಹಾಳಾಗೋಗಿದೆ, ಅದಕ್ಕೆ ನಾವು ಯಾರೇನೂ ಮಾಡೋಕ್ಕಾಗಲ್ಲ, ನೀವು ಏನೂ ಮಾಡೋಕ್ಕಾಗಲ್ಲ. ಆದರೆ ನಿಮ್ಮ ಮಕ್ಕಳು ಬದುಕಬೇಕು ಇದೇ ಮಣ್ಣಲ್ಲಿ, ಇದೇ ಮಣ್ಣಲ್ಲಿ ಅವ್ರ ಮಕ್ಕಳು ಬದುಕಬೇಕು. ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ ನೀವು ಇವತ್ತು ಬದಲಾಗಬೇಕು. ನೀವು ರೈತರು ಬದಲಾದರೆ ಮಾತ್ರನೇ ನಿಮ್ಮ ವಂಶಗಳು ಉದ್ಧಾರ ಆಗೋಕ್ಕಾಗೋದು, ನಿಮ್ಮ ಮಕ್ಕಳು ಉದ್ಧಾರ ಆಗೋಕ್ಕಾಗೋದು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಉದ್ಧಾರ ಆಗೋಕ್ಕಾಗಲ್ಲ. ಅದರಲ್ಲೂ ರೈತರು ಹೇಗೆ ಪ್ರಿಕಾಷನ್ ತೊಗೋಬೇಕು ಅಂತಂದರೆ, ಈ ಎಷ್ಟೋ ಬೆಳೆಗಳಿಂದ ಬೆಳಿಬೇಕಾದ್ರೆ ಈ ಕೆಲವರು ನಾವು ಡಾ ಪ್ಲ್ಯಾಂಟ್ ಡಾಕ್ಟರ್ಸ್ ಅಂತ ಹೇಳ್ಕೊಂಬರ್ತಾರೆ. ಅವ್ರು ಏನು ಹೇಳ್ತಾರೆ ಅಂತಂದರೆ, ಫಸ್ಟ್ ದುಡ್ಡು ಮಾಡು ಆಮೇಲೆ ಆರೋಗ್ಯ ನೋಡೋಣ ಅಂತ ಹೇಳೋ ನೀಚರು ತುಂಬ ಜನ ಇದ್ದಾರೆ ನಮ್ಮ ದೇಶದಲ್ಲಿ. ಅಂಥವ್ರನ್ನ ದೂರ ಒಡೆದು ಓಡಿಸ್ಬೇಕು ಫಸ್ಟು. ಯಾಕೆಂದರೆ ಎಲ್ಲಿ ಅಗತ್ಯ ಇರುತ್ತೋ ಅಲ್ಲಿ ಮಾತ್ರನೇ ಬಳಸಬೇಕು. ಆದರೆ ಎಲ್ಲ ಕಡೆನೇ ಬಳಸಿದ್ರೇ ಈ ಥರ ಕ್ಯಾನ್ಸರ್ ಪೇಷಂಟ್ಗಳು ಜಾಸ್ತಿ ಆಗೋದು. ಸೊ ನಿಮ್ಮಲ್ಲಿ ಒಂದು ಮನವಿ ಅಂತ ಅಂದ್ಕೊಳ್ಳಿ, ನಿಮಗೋಸ್ಕರ ಅಥವಾ ನಿಮ್ಮ ಮಕ್ಕಳು ಅವ್ರ ಮಕ್ಕಳು ಭವಿಷ್ಯಕ್ಕೋಸ್ಕರ ಸಾಧ್ಯ ಆದಷ್ಟು ಜನ ಕೆಮಿಕಲ್ ಫಾರ್ಮಿಂಗಿಂದ ಆಚೆ ಬಂದು ಸಾವಯವ ಕೃಷಿ ಮಾಡಿ, ನೈಸರ್ಗಿಕ ಕೃಷಿ ಮಾಡಿ, ಚೆನ್ನಾಗಿ ಆರೋಗ್ಯವಾಗಿ ಬದುಕಿ. ಎಲ್ಲ ಹೇಳ್ತಾರೆ ತಿನ್ ಸಾಯನ, ಇದು ಸಾಯನ, ಇವಾಗ ಮಜಾ ಮಾಡೋಣ ಅಂತ. ಅಲ್ಲ, ಅದನ್ನು ಬಿಟ್ಬಿಟ್ಟು ಚೆನ್ನಾಗಿ ಬದುಕೋಣ ಅಂತ ಯೋಚನೆ ಮಾಡಿ, ಆರೋಗ್ಯವಾಗಿ ಸಾಯೋಣ ಅಂತ ಯೋಚನೆ ಮಾಡಿ. ಆವಾಗ ಜಗತ್ತೇ ಸುಂದರವಾಗಿರುತ್ತೆ. ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ಸೊ ಈ ಕಂಟೆಂಟ್ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಬೇರೆಯವ್ರ ಜೊತೆ ಶೇರ್ ಮಾಡಿ. Thank you.